Hello everyone, welcome back to our YouTube channel. Friends, ನಾನಿವತ್ತು ಸಂಜೆ ಗುರುವಾರ ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ. ನಾವು ಒಟ್ಟು ಒಂದು 16 ಮೀನಿತ್ತು, ಅದರಲ್ಲಿ ಎಲ್ಲ ಕೊನೆಯದಾಗಿ ಸತ್ತೋಗಿ ಇವಾಗ 2 ಮೀನಿತ್ತು. ಇವಾಗ ಅದೆರಡೂ ಸತ್ತೋಗಿದೆ. ಒಟ್ಟು 4 ವರ್ಷದಿಂದ ಇದ್ದಿದ್ದು ಮೀನಿದು. ಅದಕ್ಕೆ ಮಗ ಫುಲ್ ಫೀಲಿಂಗಲ್ಲಿ ಮೀನು ಸತ್ತೋಯ್ತು ಅಂತ ಹೇಳ್ತಾ ಇದ್ದ. ನಾನು ಡ್ಯೂಟಿಯಿಂದ ಬರೋ ಅಷ್ಟರಲ್ಲಿ ನನ್ನ ಮಗ ಕಸ ಎಲ್ಲ ಗುಡಿಸಿದ್ದ. ಪೂಜೆ ಮಾಡಬೇಕಂತ ಫೋನ್ ಮಾಡಿದ್ದೆ. ನಾನು ಬೇಡ, ಸಂಜೆ ಇವತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು, ನಾಳೆ ಶುಕ್ರವಾರ ಆಗಿರೋದ್ರಿಂದ. ನಾನು ಕೆಲವೊಂದು ಸಲ ಶುಕ್ರವಾರ ವಾರ ಮಾಡ್ತೀನಿ, ಒಂದೊಂದು ಸಲ ಶನಿವಾರನೂ ಮಾಡ್ತೀನಿ. ಇವಾಗ ಬಂದು ಪೂಜೆ ಸಾಮಾನೆಲ್ಲ ತೊಳ್ಕೊಂಡೆ. ನಾನೆಲ್ಲ ತೊಳೆದ್ರೆ ನನ್ನ ಮಗ ಒರೆಸ್ಕೊಡ್ತಾನೆ. ಕೊನೆಯದಾಗ ಅಣ್ಣ ತಂಗಿ ಏನೋ ವಾದ ಮಾಡ್ತಾಯಿದ್ರು ಅಂತ ಇಬ್ಬರಿಗೂ ಕೆಲಸ ಕೊಟ್ಟಿದ್ದೀನಿ. ಸ್ವಲ್ಪ ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಹಾಗಾಗಿ ಅದನ್ನು ಬೆಳಗ್ಗೆ ಕಿಟ್ಟರೆ ಸಾಕಾಗಲ್ಲ ಎಲ್ರಿಗೂ. ಹಾಗಾಗಿ ಇವಾಗಲೇ ಇಡ್ಲಿ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಜೊತೆಗೆ ಕಾಂಬಿನೇಷನ್ ಚಟ್ನಿ, ಟೊಮೊಟೊ ಚಟ್ನಿ ಮಾಡ್ಕೊಂಡಿದ್ದು. ಇವಾಗ ಒಂದು ಟಿಪ್ಪು ಫ್ರೆಂಡ್ಸ್ ಇದು, ನೀವು ಈ ಥರ ಇಡ್ಲಿ ಪಾತ್ರೆನ ಇಡ್ತೀವಲ್ವ ಬೇಯೋದಕ್ಕೆ, ಈ ಹೋಲು 1 by 1 ಇಟ್ಕೊಂಡಿದ್ರೆ ನಾವು ಇಡ್ಲಿದು ಆವಿಯಾಗಿರೋ ನೀರೆಲ್ಲ ಬರುತ್ತಲ್ಲ, ಅದು ಇಡ್ಲಿ ಮೇಲೆ ಬಿದ್ದು ಇಡ್ಲಿ ಮೆತ್ತಗಾಗಲ್ಲ. ನಾವು ಆಚೆ ಈಚೆ ಇಟ್ಟರೆ ಇಡ್ಲಿ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಗಿದೆ. ಕೊನೆಯದಾಗಿ ಊಟ ಮಾಡಿಕೊಂಡು ಪಾತ್ರೆ ತೊಳ್ಕೊತಾ ಇದ್ದೀನಿ. ಇವಾಗಲೇ ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಪಾತ್ರೆ ಸಿಂಕಲ್ಲಿ ತುಂಬಿತ್ತಂದರೆ ಮತ್ತು ಬೆಳಗ್ಗೆ ಕೈ ಕಾಲಾಡಲ್ಲ, ಅದಕ್ಕೋಸ್ಕರ. ಕೊನೆಯದಾಗಿ ಮಡಿಕೆನ ತೊಳಿಬೇಕಾದ್ರೆ ನೀವು ಸ್ಕ್ರಬ್ಬರ್ ಅಥವಾ ಯಾವುದೇ ಸ್ಟೀಲ್ ಬ್ರಷ್ನ ಯೂಸ್ ಮಾಡಿಬಿಡಿ, ಅದು ಜಾಸ್ತಿ ವರ್ಷ ಬಾಳಿಕೆ ಬರಲ್ಲ ಪಾತ್ರೆ. ಅದಕ್ಕೋಸ್ಕರ ಈ ಥರ ಪ್ಲ್ಯಾಸ್ಟಿಕಲ್ಲಿ ಸ್ವಲ್ಪ ಸ್ವಲ್ಪ ಸೋಪ್ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ಮತ್ತು ಇದು ತೊಳೆದ ತಕ್ಷಣ ಹಾಗೆ ಇಡಬೇಡಿ, ಇದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಿದ್ರೆ ಸ್ವಲ್ಪ ಅದರಲ್ಲಿ ನೀರಿರೋ ಅಂಶ ಎಲ್ಲ ಹೋಗುತ್ತೆ, ಅವಾಗ ತುಂಬ ವರ್ಷ ಬಾಳಿಕೆ ಬರುತ್ತೆ. ಇದು ನನ್ನ ಫ್ರೆಂಡ್ ತಂದುಕೊಟ್ಟಿದ್ದು, ಇದು ಉಡುಪಿಯಿಂದ. ಇದು ಸಾಧಾರಣ ಒಂದು 7-8 ವರ್ಷ ಆಯಿತು. ಕೊನೆಯದಾಗಿ ಇಲ್ಲಿ ನೋಡಿ, ಬಾತ್ರೂಮ್ ಬಾಗಿಲಲ್ಲಿ ಎಷ್ಟೊಂದು ಬಟ್ಟೆ ಬಿಸಿ ಹಾಕಿದ್ದಾರೆ. ಇದು ಸಾಕ್ಸು ಮತ್ತು ಕರ್ಚಿಪ್ನ ನಾವು ಮಿಷಿನಲ್ಲಿ ಹಾಕಲ್ಲ ವಾಶ್ ಮಾಡೋದಕ್ಕೆ, ಹ್ಯಾಂಡ್ ವಾಶ್ ಮಾಡಬೇಕು. ಹಾಗಾಗಿ ನೈಟೇ ಎಲ್ಲ ನಾನು ನೆನೆಸ್ಬಿಟ್ಟು ಮಲ್ಕೊತೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡೋದಕ್ಕೆ ಮೊದಲು ಅದನ್ನು ತೊಳಿಬೋದು, ನೆನೆದ್ರೆ ಬೇಗ ಗಲೀಜು ಹೋಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಇವಾಗ ಇದನ್ನು ರಾತ್ರಿಯೇ ನೆನೆಸ್ತೀನಿ. ಡೈಲಿ ಇದೇ ರೀತಿ ಇರುತ್ತೆ. ಕೆಲವೊಂದು ಸಲ 2-3 ಜೊತೆಗೆಲ್ಲ ತೊಳಿಬೇಕಲ್ಲ ಅನ್ನುವಾಗ 2 ದಿನಕ್ಕೆ ಇಟ್ಕೊಂಡು ತೊಳಿತೀನಿ. ಕೊನೆಯದಾಗಿ ಕೆಲಸ ಎಲ್ಲ ಮುಗೀತು, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಗಿದೆ. ಇವಾಗ ಆಲ್ರೆಡಿ ಟೈಮ್ 9:45 ಆಗ್ತಾ ಬಂದಿದೆ. ನಾನೇನು ಅಷ್ಟೊಂದು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿಲ್ಲ, ಎಷ್ಟು ಬೇಕೋ ಅಷ್ಟು ಎಲ್ಲ ಎತ್ತ ಮೇಲೆ ಹಾಕಿದ್ದೀನಿ. ಕೊನೆಯದಾಗಿ ನಾನೊಂದು ಚೊಂಬಲ್ಲಿ ರಾತ್ರಿ ಮಲಗುವಾಗ ನೀರಿಟ್ಟು ಮಲ್ಕೊತೀನಿ. ಬೆಳಗ್ಗೆ ಅದನ್ನು ಹೊಸಲಿಗೆ ಅಥವಾ ತುಳಸಿಗೆ ಹಾಕ್ತೀನಿ. ಇದು ಊರಲ್ಲಿ ಯಾವಾಗಲೂ ಇದೇ ರೀತಿ ಮಾಡ್ತಾಯಿದ್ದಿದ್ದು, ಹಾಗಾಗಿ ಅದೇ ಅಭ್ಯಾಸ ನನಗೆ ಇಲ್ಲಿ ಕಂಟಿನ್ಯೂ ಆಗಿದೆ. ಕೊನೆಯದಾಗಿ ಟೈಮ್ ಆಗಿತ್ತು, ಇವಾಗ ಮಲ್ಕೊಳ್ಳೋ ಟೈಮು. ಲೈಟೆಲ್ಲ ಆಫ್ ಮಾಡಿ ಫ್ರೆಂಡ್ಸ್, ಇವಾಗ 10 o'clock ಆಗಿದೆ.
ನಾಳೆ ಬೆಳಗ್ಗೆ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಶುಕ್ರವಾರ ವ್ಲಾಗ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿದ ಮೇಲೆ ಟಿಫನ್ ಮಾಡೋದು. ಹಾಗಾಗಿ ನನ್ನ ಮಗ ಸ್ಕೂಲಿಗೆ ಟೈಮ್ ಆಗಿದೆ ಅಂದ್ಬಿಟ್ಟು ಆಚೆ ಈಚೆ ತಿರುಗಾಡ್ತಾ ಇದ್ದಾನೆ, ಇನ್ನೂ ಟಿಫನ್ ಕೊಟ್ಟಿಲ್ಲ ಅಂತ. ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಎಲ್ಲ ದಿನ ನಾನೇ ಪೂಜೆ ಮಾಡೋದು. ಬೇರೆ ದಿನ ನನಗೇನಾದರೂ ಟೈಮ್ ಇಲ್ಲಾಂದರೆ ನಮ್ಮ ಹಸ್ಬೆಂಡ್ ಮಾಡ್ತಾರೆ. ಇವಾಗ ಶುಕ್ರವಾರ ಪೂಜೆ ಆಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ನಾವು ತುಪ್ಪದ ಬತ್ತಿನ ಮನೆಯಲ್ಲೇ ಮಾಡ್ಕೊಂಡು ತುಪ್ಪದ ಬತ್ತಿ ಹಚ್ತೀನಿ. ನಾನು ಮನೆಯಲ್ಲೇ ಹಾಲು ತೊಗೊತೀವಲ್ಲ, ಅದರಿಂದ ಹಾಲ್ದು ಕೆನೆಯಲ್ಲೇ ಎತ್ತಿಕ್ಬಿಟ್ಟು ಅದರಿಂದ ಬಂದಿರೋ ಕೆನೆನಲ್ಲೇ ಬೆಣ್ಣೆ ಮಾಡಿಕೊಂಡು ನಾನು ದೇವ್ರಿಗೆ ಮಾತ್ರ ಅದೇ ತುಪ್ಪನ ಯೂಸ್ ಮಾಡೋದು. ನಮಗೆಲ್ಲ ತಿನ್ನೋದಕ್ಕೆ ಬೇಕಂತಂದರೆ ನಾವು ಅಂಗಡಿಯಿಂದ ಅಥವಾ ಊರಿಗೆ ಹೋದಾಗ ಊರಿಂದೆಲ್ಲ ತೊಗೊಂಬರೋದು, ಬೆಣ್ಣೆ ತಂದು ತುಪ್ಪ ಮಾಡ್ಕೊತೀವಿ. ಇದೇ ರೀತಿ ಇರತ್ತೆ ನಮ್ಮದು ಡೈಲಿ ಪೂಜೆ ಎಲ್ಲ. ಇವಾಗ ಶುಕ್ರವಾರದ ಪೂಜೆ ಆಗಿದೆ. ಇವಾಗ ಮತ್ತೆ ನಾಳೆ ಶನಿವಾರ ಅದು ಹೂವೆಲ್ಲ ತೆಗೆದು ಮತ್ತೆ ಪೂಜೆ ಮಾಡ್ಕೊತೀನಿ. ಕಳಶ ಮಾತ್ರ ತೆಗಿಯಲ್ಲ ಅಷ್ಟೇ. ಇವಾಗ ಪುಟ್ಟದಾಗೊಂದು ಬಾಗಿಲಿಗೆ ರಂಗೋಲೆ. ಇವಾಗ ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿನ ಚಿಕ್ಕದಾಗಿ ಹೆಚ್ಚಿಕೊಂಡಿದ್ದೀನಿ. 1 ಇಂಚು ಶುಂಠಿ, ನೀವು ಎಣ್ಣೆ ಜಾಸ್ತಿ ಯೂಸ್ ಮಾಡಿದರೆ ಜಾಸ್ತಿ ಹಾಕ್ಕೊಳ್ಳಿ. ಖಾರಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ. ಇದು ಇನ್ಸ್ಟೆಂಟಾಗಿ ಮಾಡ್ತಿರೋಂಥ ಫ್ರೈಡ್ ರೈಸ್ ಇದು. ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಕೊಂಡಿರೋ ಬೀನ್ಸ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ತರಕಾರಿನ ಬೇಕಾದರೂ ಹಾಕ್ಕೊಬೋದು, ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕಂತೇನಿಲ್ಲ. ತರಕಾರಿನ ಇಷ್ಟಪಡೋರಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ, ನೀವು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದು ಉದ್ದುದ್ದಕ್ಕೆ ಹೆಚ್ಚು ಹಾಕ್ಕೊತಾ ಇದ್ದೀನಿ. ಮೊದಲು ಬೀನ್ಸೇ ಹಾಕ್ಕೊಳ್ಳಿ, ಆ ಬೀನ್ಸ್ ಹಸಿ ವಾಸನೆ ಇದ್ದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಕೊನೆಯದಾಗಿ ಒಂದು ಹಿಡಿಯಷ್ಟು ಎಲೆಕೋಸು ಹಾಕ್ಕೊತಾ ಇದ್ದೀನಿ. ಕೆಲವರು ಎಲೆಕೋಸು ತಿನ್ನಲ್ಲ, ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡಿ, ಪರವಾಗಿಲ್ಲ. ಇದ್ರ ಜೊತೆಗೆ ಈರುಳ್ಳಿ ಫ್ರೈಡ್ ರೈಸಿಗೆ ಜಾಸ್ತಿ ಇದ್ದರೆ ಚೆನ್ನಾಗಾಗತ್ತೆ. ಅಂದರೆ ನಮ್ಮನೇಲಿ ಮಕ್ಕಳು ಸ್ವಲ್ಪ ಈರುಳ್ಳಿನ ಅಷ್ಟು ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಈರುಳ್ಳಿನ ಕಮ್ಮಿನೇ ಹಾಕ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಫ್ರೈಡ್ ರೈಸ್ ಎಲ್ಲ ಮಾಡುವಾಗ ಕಬ್ಬಿಣದ ಪಾತ್ರೆನಲ್ಲಿ ಮಾಡಿದ್ರೆ ಚೆನ್ನಾಗಾಗತ್ತೆ. ನನ್ನ ಹತ್ರ ಅಷ್ಟು ದೊಡ್ಡ ಕಬ್ಬಿಣದ ಪಾತ್ರೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲಿ ಮಾಡ್ಕೊತಾ ಇದ್ದೀನಿ. ಕೊನೆಯದಾಗಿ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ನ ಮೀಡಿಯಮ್ ಸೈಜ್ದು ಉದ್ದುದ್ದಕ್ಕೆ ಹೆಚ್ಚು ಹಾಕ್ಕೊತಾ ಇದ್ದೀನಿ. ಇದು ಕ್ಯಾಪ್ಸಿಕಮ್ ಆದಷ್ಟು ಕೊನೆಯಲ್ಲೇ ಹಾಕ್ಕೊಳ್ಳಿ, ಅದು ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿ ಅನಿಸುತ್ತೆ. ಕೊನೆಯದಾಗಿ ಇನ್ಸ್ಟೆಂಟಾಗಿ ಫ್ರೈಡ್ ರೈಸ್ ಮಸಾಲ ಹಾಕ್ತಾಯಿದ್ದೀನಿ. ಇದು ಅಂಗಡಿಯಿಂದ ತೊಗೊಂಬಂದಿರೋದು. ಇದು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟಿದೆ. ನಾನಿಲ್ಲಿ 3 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ಇದು ಲಂಚ್ ಬಾಕ್ಸಿಗೆ ಮತ್ತು ಟಿಫಿನ್ಗೆಲ್ಲ ಚೆನ್ನಾಗಿರತ್ತೆ. ಡೈಲಿ ಒಂದೇ ಥರ ಫುಡ್ ತಿಂದು ಬೋರ್ ಆದಾಗ ಈ ಥರ ಒಂದು ಟೈಮ್ಗೆ ಮಾಡ್ಕೊಬೋದು ಇದು. ಮತ್ತು ಮಕ್ಕಳು ಸ್ಕೂಲಲ್ಲೆಲ್ಲ ಬೇರೆ ಬೇರೆ ಫುಡ್ಡೆಲ್ಲ ಬೇರೆ ಬೇರೆ ಮಕ್ಕಳು ತೊಗೊಬರೋದ್ರಿಂದ ಇವರು ನಾವು ಡೈಲಿ ಒಂದೇ ಥರ ಮಾಡಿದ್ರೆ ಅವ್ರಿಗೂ ಬೇಜಾರಾಗತ್ತಲ್ವ, ಅದಕ್ಕೋಸ್ಕರ ಅವಾಗವಾಗ ಚೇಂಜಸ್ಸು.
ಇವಾಗ ಇದಕ್ಕೆ ಮಾಡಿಟ್ಕೊಂಡಿರೋ ಅನ್ನನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನೇನು ಬಿಸಿ ಮಾಡಬೇಕು ಅಂತೇನಿಲ್ಲ, ಆಲ್ರೆಡಿ ನಾವು ಗೊಜ್ಜು ಬಿಸಿ ಇರುತ್ತೆ ಮತ್ತು ಅನ್ನ ಆಲ್ರೆಡಿ ಸ್ವಲ್ಪ ಬಿಸಿ ಇರೋದ್ರಿಂದ ತುಂಬ ಬಿಸಿ ಇರೋ ಅನ್ನ ಹಾಕಬೇಡಿ. ಇವಾಗ ರೆಡಿಯಾಗಿದೆ ಫ್ರೈಡ್ ರೈಸು. ಅದ್ರ ಜೊತೆಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್, ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್. ಇವತ್ತು ಹೆಚ್ಚು ಹೆಚ್ಚು ತರಕಾರಿ ತಿನ್ನೋರಿದ್ದರೆ ನೀವು ಇನ್ನೂ ಹೆಚ್ಚು ತರಕಾರಿನ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. Thank you friends, thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.